Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನಾವು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಸ್ಪಿತಿ ಹೋಟೆಲ್ನಲ್ಲಿ ಇದ್ದೀವಿ. ಮತ್ತೇನಂದರೆ ಹಿಂದಿನ ವಿಡಿಯೋದಲ್ಲಿ ಕೂಡ ನಾವು ಮಥುರಾದಲ್ಲಿ ಎಲ್ಲ ಎಲ್ಲೆಲ್ಲಿ ಹೋಗಿದ್ವಿ ಮತ್ತು ಸ್ಪಿತಿಯಲ್ಲಿ ಡಿನ್ನರ್ ಹೇಗಿತ್ತು ಹೇಳೋದನ್ನೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಇಲ್ಲಿ ನಾವು ಈಗ ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೀವಿ. ಪೂರಿ, ಚೋಲೆ ಮತ್ತು ಪೋಹ ಮತ್ತು ಸ್ಯಾಂಡ್ವಿಚ್ ಎಲ್ಲ ಇತ್ತು. ಮಾಮೂಲಾಗಿ ನಮ್ಮ ಸೌತ್ ಇಂಡಿಯನ್ ಥರ ಕೆಲವಷ್ಟು ಬ್ರೇಕ್ಫಾಸ್ಟ್ಗಳು ಇಲ್ಲಿ ಇರಲ್ಲ. ಸೊ ಪೋಹ ನಾವು ಕೇಳಿದ್ರಿಂದ ಅವರು ಮಾಡಿಕೊಟ್ರು. ಈ ರೀತಿ ಎಲ್ಲ ಬ್ರೇಕ್ಫಾಸ್ಟ್ ಇದೆ. ಮತ್ತೇನಂದರೆ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಇವತ್ತು ಮಥುರಾದಿಂದ Vrindavan ಕ್ಕೆ ಈಗ ಬೆಳಗ್ಗೆ ನಾವು ಹೋಗ್ತಾ ಇದ್ದೀವಿ. ಈಗ ನೈನ್ ತರ್ಟಿ ಆಗಿದೆ. ಆ್ಯಕ್ಚುಲಿ ಇಲ್ಲಿಂದ ನಮಗೆ Vrindavan ಕ್ಕೆ ಹೋಗೋದಕ್ಕೆ ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಸೊ ಹಾಫ್ ಆನ್ ಅವರ್ ಬೇಕು ಬೇಕಾಗತ್ತೆ ಅಂತ ಹೇಳಿದ್ರು ಡ್ರೈವರು. ಸೊ ನಾವೀಗ ಇಲ್ಲಿಂದ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಹೊರಡೋಣ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದೀವಿ. ಹಾಗೆ ಕರ್ಡ್ ಮತ್ತು ಪರಾಟ ಕೂಡ ಇತ್ತು. ಈಗ ನೋಡಿ ನಾವೆಲ್ಲ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡು ಹೊರಡಬೇಕು. ಬ್ರೇಕ್ಫಾಸ್ಟ್ ಆದಮೇಲೆ ಟೀ ಬೇಕಲ್ವಾ, ಸೊ ಲಾಸ್ಟಲ್ಲಿ ಟೀ ಕುಡಿತಾ ಇದ್ದೀನಿ. ಟೀ ಕುಡಿದ್ಬಿಟ್ಟು ನಾವೀಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಮತ್ತು ನಾನು ಇನ್ನು ನೆಕ್ಸ್ಟ್ ಎಲ್ಲ ಇನ್ನೂ ಸಾಕಷ್ಟು ವೀಡಿಯೋಸ್ಗಳನ್ನು ಹಾಕ್ತಾ ಇದ್ದೀನಿ, ವ್ಲಾಗ್ಸ್ಗಳನ್ನು. ಅಂದರೆ ಮತ್ತೆ ಎಲ್ಲೆಲ್ಲಿ ಹೋದ್ವಿ ನಾವು ಹೇಳೋದನ್ನೆಲ್ಲ ಪೋಸ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೆಕ್ಸ್ಟ್ ನಾವು ಮತ್ತೆ ಡೆಲ್ಲಿಗೆ ಹೋಗ್ತಾ ಇದ್ದೀವಿ ಪುನಃ, ಮತ್ತೆ ಏನಂದರೆ ಕಾಶ್ಮೀರ್ ಹೋಗ್ತಾ ಇದ್ದೀವಿ. ಸೊ ಎಲ್ಲ ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕು. ಹಾಗೇ ನೋಡಿ ನಾವು ಹೋಗ್ತಾ ಇದ್ದೀವಿ. ಬಂದ ತಕ್ಷಣ ನಾವಿಲ್ಲಿ ಅಂದರೆ Vrindavan ಕ್ಕೆ ಬಂದ ತಕ್ಷಣ ನಾವಿಲ್ಲಿ ವೈಷ್ಣೋದೇವಿ ಟೆಂಪಲ್ಗೆ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ನಾನು ಸಪ್ರೇಟಾಗಿ ಇನ್ನೊಂದು ವಿಡಿಯೋ ಮಾಡಿ ನೆಕ್ಸ್ಟ್ ಡೇ ನಾನು ಹಾಕ್ತಾ ಇದ್ದೀನಿ. ಸೊ ನೀವು ಅದನ್ನು ಕೂಡ ನೋಡ್ಕೊಳ್ಬೋದು. ಮತ್ತೇನಂದರೆ ಯಾಕಂದರೆ ತುಂಬ ದೊಡ್ಡದಿದೆ ವೈಷ್ಣೋದೇವಿ ಟೆಂಪಲ್ಲು, ಒಂದೇ ವಿಡಿಯೋದಲ್ಲಿ ನನಗೆ ತೋರ್ಸೋಕ್ಕಾಗಲ್ಲ ಅಲ್ವಾ ಅಂದ್ಬಿಟ್ಟು ನಾನು ಇನ್ನೊಂದು ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು. ಹಾಗೆ ನೋಡಿ, ನಾವು ಮಥುರಾದಿಂದ Vrindavan ಕ್ಕೆ ಬಂದು ಅಲ್ಲಿ ನಾವು ಇಲ್ಲಿ ವೈಷ್ಣೋದೇವಿ ಟೆಂಪಲನ್ನು ನೋಡಿಬಿಟ್ಟು ಈಗ ನಾವು ರೂಮ್ಗೆ ಹೋಗ್ತಾ ಇದ್ದೀವಿ. ಆನ್ the ವೇದಲ್ಲಿ ಆ್ಯಕ್ಚುಲಿ ಇಸ್ಕಾನ್ ಟೆಂಪಲ್ ಎಲ್ಲ ಇದ್ದಿತ್ತು. ಮತ್ತು ಬಟ್ ಏನಂದರೆ ಅವಾಗ ಲಂಚ್ ಟೈಮ್ ಆಗಿತ್ತು. ಸೊ ನಾವು ಒಂದ್ಸರಿ ಹೋಟೆಲ್ಗೆ ಹೋಗಿ ಆರಾಮ್ ಮಾಡಿಕೊಂಡು ಆಮೇಲೆ ಬರೋಣ ಅಂತ ಹೇಳಿದ್ರು ಅವರು. ಸೊ ಆನ್ the ವೇದಲ್ಲಿ ಬ್ರಿಜ್ವಾಸಿ ಅಂತ ತುಂಬ ಫೇಮಸ್ ಸ್ವೀಟ್ ಶಾಪ್ ಇತ್ತು ಫ್ರೆಂಡ್ಸ್. ಅಲ್ಲಿ ಹೋಗಿ ನಾವೆಲ್ಲ ರಸ್ಮಲೈ, ರಾಜ್ಭೋಗು, ಜಾಮೂನ್ ಎಲ್ಲ ತಿಂದ್ಬಿಟ್ಟು, ಪೇಡ ಎಸ್ಪೆಷಲಿ ಪೇಡ ತುಂಬ ಚೆನ್ನಾಗಿತ್ತು ಬ್ರಿಜ್ವಾಸಿಯಲ್ಲಿ, ಅದೆಲ್ಲ ತಿಂದ್ಬಿಟ್ಟು ಈಗ ನಾವು ಇಲ್ಲಿ ಹೋಟೆಲ್ the Krishnam ಹೇಳುವಂಥ ಹೋಟೆಲ್ಗೆ ಬಂದಿದ್ದೀವಿ Vrindavan ದಲ್ಲಿ. ಸೊ ಹೋಟೆಲ್ ಹೇಗಿದೆ ಅಂತ ನೋಡೋಣವಾ.
ಈಗ ನೋಡಿ, ನಾವು ರೆಸ್ಟೋರೆಂಟ್ನಲ್ಲಿ ಇಲ್ಲಿ ಲಂಚ್ಗೆ ಹೇಳ್ಬಿಟ್ಟು ಬಂದಿದ್ದೀವಿ. ಟೊಮೆಟೊ ಸೂಪ್ ಮತ್ತು ಕರ್ಡ್ ರೈಸನ್ನು ತೊಗೊಂಡ್ವಿ, ಯಾಕಂದರೆ ನಮಗೆ ಜಾಸ್ತಿ ಹಸಿವೆ ಇರಲಿಲ್ಲ. ಆಲ್ರೆಡಿ ನಾವೀಗ ಇಲ್ಲಿ ಬರುವಾಗ ಆನ್ the ವೇದಲ್ಲಿ ಬ್ರಿಜ್ವಾಸಿಯಲ್ಲಿ ಫುಲ್ ಎಲ್ಲ ಸ್ವೀಟ್ಸ್ಗಳನ್ನೆಲ್ಲ ತಿಂದು ಬಂದಿದ್ವಿ. ಸೊ ಹಸಿವೆ ಇರಲಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ತಂಪಾಗೋಕ್ಕೆ ಅಂದ್ಬಿಟ್ಟು ಕರ್ಡ್ ರೈಸನ್ನು ತೊಗೊಂಡಿದ್ದೀವಿ. ಮಕ್ಕಳಿಗೂ ಎಲ್ಲ ಒಂದು ಸ್ವಲ್ಪ ಕರ್ಡ್ ರೈಸ್ ತಿನ್ನಿಸೋಣ ಅಂದ್ಬಿಟ್ಟು, ಮತ್ತು ಸಪ್ಪೆ ಅನಿಸ್ತಾ ಇತ್ತು ಅಂದ್ಬಿಟ್ಟು ಮತ್ತೆ ಪುನಃ ಒಂದು ಬಿರಿಯಾನಿ ಕೂಡ ತೊಗೊಂಡ್ವಿ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಈಗ ನಾವು ಪುನಃ ರೂಮ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಆಮೇಲೆ ಟೆಂಪಲ್ ಓಪನ್ ಆಗೋದು ನಾಲ್ಕು ಗಂಟೆಗೆ ಅಂತ ಹೇಳಿದ್ರು. ಸೊ ನಾವು ನಾಲ್ಕು ಗಂಟೆಗೆ ಹೋಗೋಣ ಅಂದ್ಬಿಟ್ಟು ಒಂದಷ್ಟು ಹೊತ್ತು ರೆಸ್ಟ್ ಮಾಡಿಬಿಟ್ಟು ಈಗ ನೋಡಿ ಪುನಃ ನಾನು ರೆಡಿ ಆಗ್ತಾ ಇದ್ದೀನಿ. ಈಗ ನಾವು Banke Bihari temple ಮತ್ತು ಆ ಕಡೆ ಎಲ್ಲ ಓಡಾಡ್ಕೊಂಡು ಬರೋಣ, ಇಸ್ಕಾನು ಮತ್ತು ಪ್ರೇಮ್ ಮಂದಿರೆಲ್ಲ ಹೋಗೋಣ ಅಂದ್ಬಿಟ್ಟು ರೆಡಿ ಹಾಕ್ಕೊಂಡು ಈಗ ನೋಡಿ ಹೊರಡ್ತಾ ಇದ್ದೀವಿ. ಮತ್ತೇನಂದರೆ ಇಲ್ಲಿ ಒಂದು ವಿಷಯ ನಿಮಗೆ ಹೇಳಲೇಬೇಕು, Vrindavan ದಲ್ಲಿ ಸಿಕ್ಕಾಪಟ್ಟೆ ಮಂಗಗಳ ಕಾಟ ಫ್ರೆಂಡ್ಸ್. ನೀವೇನಾದರೂ ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾ ಇದ್ದೀರಿ ಅಂತಾದರೆ ಅದು ಕಸ್ಕೊಂಡು ಹೋಗೇ ಬಿಡುತ್ತೆ. ಆ್ಯಕ್ಚುಲಿ ನಮ್ಮ ಮನೆಯವ್ರ ಸ್ಪೆಕ್ಟ್ ಕೂಡ ಹೊತ್ಕೊಂಡು ಹೋಗಿ ಆಮೇಲೆ ಅದಕ್ಕೆ ಒಂದೆರಡು ಲಂಚ ಅಂದ್ಬಿಟ್ಟು ಅಲ್ಲೇ ಇರೋ ಪಕ್ಕಕ್ಕಿರೋರು ಹೇಳಿದ್ರು, ಒಂದೆರಡು ಇದು ಫ್ರೂಟಿ ಬಾಟಲ್ ಎಸೀರಿ ಅದಕ್ಕೆ, ಅದು ಇದನ್ನು ಸ್ಪೆಕ್ಟ್ ಹತ್ತಾಕತ್ತೆ ಕೆಳಗಡೆಗೆ ಬಿಸಾಡುತ್ತೆ ಅಂದ್ಬಿಟ್ಟು ಆಮೇಲೆ ಅದನ್ನು ಮಾಡಿದ್ವಿ. ಆಮೇಲೆ ತೊಗೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಮಂಕಿಗಳ ಕಾಟ ಫ್ರೆಂಡ್ಸ್. ಮತ್ತು ಇಲ್ಲಿ ಎಲ್ಲ ಕಡೆಗೆ ಈ ರೀತಿ ಪೇಡಗಳನ್ನು ಇಟ್ಕೊಂಡಿರ್ತಾರೆ. ಅಂದರೆ ನಾವು ತೊ ಇದನ್ನು ಅಲ್ಲಿ ಮಂದಿರಕ್ಕೆ ಹೋಗುವಾಗ ತೊಗೊಂಡೋಗಿ ಅಲ್ಲಿ ದೇವ್ರ ಮುಂದೆ ಇಟ್ಟು ನಾವು ಪ್ರಸಾದ ಅಂತ ತೊಗೊಂಡು ಬರ್ಬೋದು ಅಂತ. ಹಾಗೆ ಎಲ್ಲ ಸಾಕಷ್ಟು ಕೃಷ್ಣನ ವಿಗ್ರಹಗಳು ಮತ್ತು ಕೃಷ್ಣನ್ ರಿಲೇಟೆಡ್ ಎಲ್ಲ ಥಿಂಗ್ಸ್ಗಳು ಇಲ್ಲಿದ್ವು.
ಮತ್ತೆ ನೋಡಿ, Banke Bihari ಆ ಸೈಡಲ್ಲೂ ಅಷ್ಟೇ ತುಂಬ ಲಸ್ಸಿಗಳು ಶಾಪು ಇವೆಲ್ಲ ಇದ್ವು. ಸೊ ನಮಗೆ ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತಲ್ವ, ಫುಲ್ ಆಸರಾಗಿತ್ತು. ಅದಕ್ಕೋಸ್ಕರ ನಾವೀಗ ಅಲ್ಲಿ ಪುನಃ ಇಲ್ಲಿ ಸ್ಪೆಷಲ್ ತಿಂಡಿ ಏನು ಅಂತ ಕೇಳಿಬಿಟ್ಟು ಅದನ್ನು ಕೂಡ ತೊಗೊಂಡಿದ್ದೀವಿ. ಹಾಗೆ ಇಲ್ಲೂ ಅಷ್ಟೇ ನಾವು ಲಸ್ಸಿನ ತೊಗೊಂಡ್ವಿ. ಮತ್ತೇನು ಗೊತ್ತಾ ಫ್ರೆಂಡ್ಸ್, ನಾವಿಲ್ಲಿ Banke Bihari ಹೋಗುವಾಗ ಸಿಕ್ಕಾಪಟ್ಟೆ ಕ್ಯೂ ಇತ್ತು ಅಲ್ಲಿ. ಮತ್ತೇನಂದರೆ ಅಲ್ಲಿ ಜನರು ಬರ್ತಾರೆ ಒಬ್ಬೊಬ್ಬರು, ಅವ್ರು ಏನು ಹೇಳ್ತಾರೆ, ನಾವು ಡೈರೆಕ್ಟ್ ದರ್ಶನವನ್ನು ಮಾಡಿಸ್ಕೊಡ್ತೀವಿ ನಿಮಗೆ, ಬರ್ತೀರಾ ಅಂತ ಕೇಳ್ತಾರೆ. ಸೊ ನಾಲ್ಕು ಜನರಿಗೆ ನಾಲ್ಕು ಸಾವಿರ ಐದು ಸಾವಿರ ಎಲ್ಲ ಕೇಳ್ತಾ ಇದ್ರು ಫ್ರೆಂಡ್ಸ್. ಬಟ್ ಆಮೇಲೆ ಅಲ್ಲೇ ಒಂದು ಪಕ್ಕಕ್ಕಿರುವಂಥ ಶಾಪ್ನವರು ಹೋಗಬೇಡಿ, ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಆಮೇಲೆ ಅಷ್ಟೊಂದು ರಶ್ ಇರಲ್ಲ, ನೀವು ಆರಾಮಾಗಿ ಹೋಗ್ಬೋದು ಅಂತ ಹೇಳಿದ್ರು. ಸೊ ತುಂಬ ಹೆಲ್ಪ್ ಮಾಡಿದ್ರು ಅಂತ ಹೇಳ್ಬೋದು. ಯಾಕೆಂದರೆ ನಾವು ಇಲ್ಲಾಂದರೆ ನಾವು ತೊಗೊಂಡು ಇಲ್ಲಾಂದರೆ ಇಷ್ಟೊಂದು ಉದ್ದ ಕ್ಯೂದಲ್ಲಿ ಹೋಗೋಕ್ಕಾಗಲ್ಲ ಅಂತ ಯೋಚನೆ ಮಾಡ್ತಾ ಇದ್ವಿ. ಬಟ್ ಒಂದು ಸ್ವಲ್ಪ ಹೊತ್ತು ಅವ್ರು ಹೇಳ್ದಂಗೆ ವೇಟ್ ಮಾಡೋಣ ಅಂದ್ಬಿಟ್ಟು ನಾವೀಗ ಅಲ್ಲಿ ಲಸ್ಸಿ ಶಾಪಿಗೆ ಬೇರೆ ಹೋಗಿದ್ವಿ. ಆಮೇಲೆ ನಾವು ಇಲ್ಲಿ ಬಂದ್ವಿ ನೋಡಿ. ಮತ್ತೆ ನೋಡಿ, Vrindavan ದಲ್ಲಿ ಎಲ್ಲ ಜನರು ಅಷ್ಟೇ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಕೃಷ್ಣನ ಭಕ್ತರು ಅವರು. ಏನಾದರೂ ಹೇಳೋದಿದ್ರು ರಾಧೆ ರಾಧೆ ಅಂತ ಹೇಳ್ತಾರೆ, ಅಥವಾ ಫೋನಲ್ಲಿ ಮಾತಾಡೋದಿದ್ರು ಫಸ್ಟ್ ನಾವು ಹಲೋ ಹೇಳ್ದಾಗೆ ಅವರು ರಾಧೆ ರಾಧೆ ಅಂತ ಹೇಳ್ತಾರೆ. ಸೊ ಏನಾದರೂ ಪಕ್ಕಕ್ಕೆ ಸರೀರಿ ಅಂತ ಹೇಳೋದಿದ್ರು ರಾಧೆ ರಾಧೆ ಅಂತ ಹೇಳ್ತಾರೆ. ಸೊ ಎಲ್ಲದಕ್ಕೂ ಅವರು ರಾಧೆ ರಾಧೆ ಅಂತ ಒಂಥರ ಕೃಷ್ಣನ ಸ್ಮರಣೆಯಲ್ಲೇ ಅವ್ರು ಇರ್ತಾರೆ ಅಂತ ಅನ್ನಿಸ್ತು ನಮಗೆ. ಹಾಗೆ ನೋಡಿ, ನಾವು ದೇವರ ದರ್ಶನವನ್ನ ಮಾಡಿಕೊಂಡು ಈ ಕಡೆ ಬಂದ್ವಿ. ಆ್ಯಕ್ಚುಲಿ ಇಲ್ಲಿ ಎಲ್ಲ ಹೋಗುವಲ್ಲೆಲ್ಲ ಏನು ಗೊತ್ತಾ ಫ್ರೆಂಡ್ಸ್, ನೀವು ಹೋಗುವಾಗ ಒಂದು ಸೈಡಿಂದ ಹೋಗ್ತೀರಾ, ಚಪ್ಪಲಿ ಬಿಚ್ಚಿ ಒಂದು ಸೈಡಿಂದ ಹೋಗ್ತೀರಾ, ಆಮೇಲೆ ಹೊರಗೆ ಬೀಳೋದು ಇನ್ನೊಂದು ಸೈಡಿಂದ. ಸೊ ಚಪ್ಪಲಿ ಎಲ್ಲಿದೆ ಅಂತ ಹುಡ್ಕೊಳ್ಳೋದಕ್ಕೆ ಬೇಕು. ಇಂಥದ್ದೆಲ್ಲ ಪ್ರಾಬ್ಲಮ್ ಪ್ರಾಬ್ಲಮ್ಗಳು ತುಂಬ ಆಗ್ತವೆ ಫ್ರೆಂಡ್ಸ್. ಮತ್ತೇನಂದರೆ ಅವತ್ತು ಯುಗಾದಿ ಹಬ್ಬ ಇರೋದ್ರಿಂದ ತುಂಬ ಸ್ಪೆಷಲ್ ಅಂತ ಹೇಳಿದ್ರು. ಸೊ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗೆ ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿಂದ ಮತ್ತೆ ನಾವು ಆಮೇಲೆ ಇಸ್ಕಾನ್ ಟೆಂಪಲ್ಗೆ ಹೋಗೋರಿದ್ವಿ, ಮತ್ತು ಪ್ರೇಮ್ ಮಂದಿರ ಹೋಗೋರಿದ್ವಿ. ಅದನ್ನೆಲ್ಲ ನಾನು ಸಪ್ರೇಟಾಗಿ ಇನ್ನೊಂದು ವಿಡಿಯೋವನ್ನು ಮಾಡಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಹೇಗಿತ್ತು. ಪ್ರೇಮ್ ಮಂದಿರ ಅಂತೂ ತುಂಬ ಸಖತ್ತಾಗಿದೆ ಫ್ರೆಂಡ್ಸ್. ಅದನ್ನು ಕೂಡ ನಾನು ಸಪ್ರೇಟ್ ವಿಡಿಯೋ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲೇ ಪಕ್ಕಕ್ಕೆ ನಾವು ತಿರುಗಿ ಬರುವಾಗ ಆಲೂ ಟಿಕ್ಕಿ, ಕಚೋರಿ ಮತ್ತು ಡೋಕ್ಲಾ ಎಲ್ಲ ತುಂಬ ಫೇಮಸ್ ಅಂತ ಹೇಳಿದ್ರು. ಸೊ ಇಲ್ಲೂ ಕೂಡ ನಾವು ಕೆಲವಷ್ಟನ್ನ ಟೇಸ್ಟ್ ಮಾಡಿದ್ವಿ. ಅಂದರೆ ಬಂದಾಗಲೇ ನಾವು ಎಲ್ಲದನ್ನೂ ಟೇಸ್ಟ್ ಮಾಡಿ ಹೋಗ್ಬೇಕು ಅಂತ ನಮ್ಮ ವಿಚಾರ. ಸೊ ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.